Halli Tv YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಮಾಹಿತಿಗಳಿಗೆ ಬೆಲ್ ಐಕಾನ್ ಅನ್ನು ಒತ್ತಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ಹಳ್ಳಿ ಟಿವಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್. ನಾನಿವತ್ತು ಹೇಳಿಕೊಟ್ಟಿರೋದು ಕಲರ್ ಸೂಪರ್ನಲ್ಲಿ ಪ್ರಸಾರವಾಗುವ ಮಜಾ ಟಾಕೀಸ್ ಎಂಬ ರಿಯಾಲಿಟಿ ಶೋ ಬಗ್ಗೆ. ನೀವೆಲ್ಲ ನೋಡಿರ್ತೀರ ವೀಕ್ಷಕರೇ, ಮಜಾ ಟಾಕೀಸ್ ನೋಡಲು ತುಂಬಾನೇ ಆಡಿಯನ್ಸ್ ಬಂದಿರ್ತಾರೆ. ಆ ರಿಯಾಲಿಟಿ ಶೋ ನೋಡಲು ಬೇರೆ ಬೇರೆ ಊರುಗಳಿಂದ, ಬೇರೆ ಬೇರೆ ಕಾಲೇಜುಗಳಿಂದ ಬಂದಿರ್ತಾರೆ. ಕರ್ನಾಟಕದಲ್ಲಿ ಮಜಾ ಟಾಕೀಸ್ ಶೂಟಿಂಗ್ ನೋಡಲು ತುಂಬಾ ಜನ ಆಸೆ ಪಡ್ತಿರ್ತಾರೆ. ಮಜಾ ಟಾಕೀಸ್ ನೋಡಬೇಕೆಂಬ ಕೆಲವು ಯುವಕರು ಆ ಶೋಗೆ ಸಂಬಂಧಪಟ್ಟ ಕೆಲವು ವ್ಯಕ್ತಿಗಳ ಜೊತೆ ಸಂಪರ್ಕ ಬೆಳೆಸ್ತಾರೆ. ಆದರೆ ಆ ವ್ಯಕ್ತಿಗಳು ಮಜಾ ಟಾಕೀಸ್ಗಾಗ್ಲಿ ಅಥವಾ ಸೃಜನ್ ಲೋಕೇಶ್ಗಾಗ್ಲಿ ಸಂಬಂಧಪಟ್ಟ ವ್ಯಕ್ತಿಗಳು ಆಗಿರುವುದಿಲ್ಲ. ಆದರೆ ಇವೆರಡಕ್ಕೂ ಸಂಬಂಧಪಡದ ಈ ವ್ಯಕ್ತಿಗಳು ಮಜಾ ಟಾಕೀಸ್ ನೋಡಲು ಒಂದೂವರೆಯಿಂದ ಎರಡು ಸಾವಿರ ರೂಪಾಯಿ ಹಣವನ್ನ ಕೇಳ್ತಾರೆ. ಇದಲ್ಲದೆ ಇವರು ಮಜಾ ಟಾಕೀಸ್ಗೆ ಬರುವಂತಹ ಸೆಲೆಬ್ರಿಟಿಗಳ ಹತ್ತಿರ ಪ್ರಶ್ನೆಯನ್ನು ಕೇಳುವುದಕ್ಕೆ ಮೂರುವರೆಯಿಂದ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೇಳ್ತಾರೆ. ಈ ರೀತಿ ತುಂಬಾ ಜನ ಹಣವನ್ನು ಕೊಟ್ಟು ಮೋಸ ಹೋಗಿದ್ದಾರೆ. ಈ ಒಂದು ವಿಷಯ ಮಜಾ ಟಾಕೀಸ್ ತಂಡಕ್ಕಾಗ್ಲಿ ಅಥವಾ ಸೃಜನ್ ಲೋಕೇಶ್ಗಾಗ್ಲಿ ತಿಳಿಯೋದಿಲ್ಲ. ಈ ವಿಷಯವಾಗಿ ಸೃಜನ್ ಲೋಕೇಶ್ ಅವರು ಬಹಳ ಸಲ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ನಿಜವಾದ ಸಂಗತಿ ಏನೆಂದರೆ, ನೀವು ಮಜಾ ಟಾಕೀಸ್ ಶೂಟಿಂಗ್ ಹತ್ತಿರ ಹೋಗಿ ವಿಚಾರಿಸಿದರೆ ಅವರೇ ನಿಮಗೆ ಉಚಿತವಾಗಿ ಶೋ ನೋಡಲು ಅವಕಾಶವನ್ನ ಮಾಡಿಕೊಡ್ತಾರೆ. ಇಂದು ನಾವು ಈ ವಿಡಿಯೋ ಮಾಡೋದಕ್ಕೆ ಕಾರಣ, ನಮಗೆ ತಿಳಿದಿರುವ ಒಬ್ಬ ವ್ಯಕ್ತಿ ಈ ರೀತಿ ಹಣವನ್ನು ಕೊಟ್ಟು ಮೋಸ ಹೋಗಿದ್ದಾರೆ. ದಯಮಾಡಿ ಈ ವಿಡಿಯೋ ಮುಖಾಂತರ ಕೇಳ್ಕೊಳ್ಳೋದೇನೆಂದ್ರೆ, ಮಜಾ ಟಾಕೀಸ್ ಶೋ ನೋಡಲು ಅಲ್ಲಿ ಯಾವುದೇ ರೀತಿಯ ಹಣವನ್ನ ಪಡೆದುಕೊಳ್ಳೋದಿಲ್ಲ. ಹಾಗಾಗಿ ಯಾರು ಕೂಡ ಹಣವನ್ನು ಕೊಟ್ಟು ಮೋಸ ಹೋಗಬೇಡಿ ಎಂದು ಈ ವಿಡಿಯೋ ಮುಖಾಂತರ ಕೇಳಿಕೊಳ್ಳುತ್ತಿದ್ದೇನೆ. ಧನ್ಯವಾದಗಳು.
ಸಂಪೂರ್ಣವಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಧನ್ಯವಾದಗಳು.